ಈ ಆಕಾಶ ಭೂಮಿ ಎಲ್ಲ ತಿರುಗಾಡ್ತೈತೆ. ಈ ಭೂಮಿ ಯಾಕೆ ತಿರುಗುತ್ತೈತೆ? ಎಣ್ಣೆ ಹೊಡೆದೈತೆ ಭೂಮಿ, ಎಣ್ಣೆ ಹೊಡೆದೈತೆ. ಹಾಂ ಸರಿ, ನಮ್ಮವ್ವ ಯಾಕೆ ಹಿಂಗೆ ಸುಮ್ಮನೆ ಕೂತವಳೆ? ಏನಾಯ್ತವ, ಯಾಕೆ ಹಿಂಗೆ ಕೂತಿದ್ದೀ?
ನನ್ನ ಮಗ ಬಂದ ನೋಡ್ಲ, ನಿನ್ನ ಹೆಂಡ್ರು ನೋಡ್ಲ, ಎಂತೆಂತ ಮಾತಂತ ನನ್ನ ನೋಡ್ಲ.
ಏನೋ ನಮ್ಮವನೇ ಬೈಯೋಷ್ಟು ದೇವ್ರಿಗೆ ಬಂತ. ಎಲ್ಲೋದ್ಲು ಎಲ್ಲೋದ್ಲು ಅವಳು? ಇವತ್ತು ಅವಳು ನೋಟ್ಲಿಲ್ಲ ಅನಿಸ್ಬಿಡ್ತೀನಿ. ಎಲ್ಲೋದ್ಲು ಇವಾಗ ಅವಳು? ಎಲ್ಲೋದ್ಲು ಈಗ?
ಎಲ್ಲೋತಾಳು? ಒಳಗೆ ಅವಳು ಕಣೋ. ನಾನು ಒಂದು ಮಾತಂದು ಒಂದು ಮಾತು ಬಿಟ್ಟಿಲ್ಲ ಕಣೋ.
ಏ ಬಾಗಿ, ಬಾರೆ ಈಚೆಗೆ, ಬಾರೆ ಈಚೆಗೆ ಬರ್ಬೇಕೀಗ. ನಮ್ಮವನೇ ಒಡೆಯ ಬೈಯೋಷ್ಟು ನಿಂಗೆ ಧೈರ್ಯ ಬಂತು. ಬಾ ಬಾ, ಐತೆ ಬಾ. ಇವತ್ತು ನೀನು ಗ್ರಹಚಾರ ಬಿಡಿಸ್ಲಿಲ್ಲ ಕೇಳು.
ಅಯ್ಯೋ ಅಯ್ಯೋ ಅಯ್ಯೋ, ಇವತ್ತು ಕುಡ್ಕೊಂಬಂದಿದ್ದೀಯಲ್ಲ. ನೋಡ್ಲಾ ನೋಡ್ಲಾ, ಹೆಂಗೆ ಮಾತಾಡ್ತಾಳೆ ಗಂಡನ್ನ ಇವಾಗ್ಲ ಬರಲ್ಲ ಅನ್ಕೊಂಡು. ನೋಡ್ ಮಕ್ಕ ನೋಡ್ಕೊಂಡು ನಿಂತಿದ್ಯಾ? ಏ ರಿಕ್ಲ ಇರಡ.
ಲೇ ಬಾಗಿ, ಏನಂದೆ? ಏನು ಎಂದಿತ್ತು? ಏನು ಹೋಗ್ಲ ಏನ್ಲ?
ಹಿಂಗೆ ಕುಡ್ಕಬ, ನಿಂಗೆ ಮರ್ಯಾದೆ ಬೇರೆ ಕೊಡ್ತಾರೆ. ದೇನ್ ಬೆಳಗಾದ್ರೆ ಇದೇ ಆಗೋಯ್ತು ರಾಮಾಯಣ.
ಅಲ್ಲ, ಮಿಲ್ಟ್ರಿ ಮಾಧವನ ಜೊತೆ ಮೂರೊತ್ತಕ್ಕೆ ಬಾರ್ನಲ್ಲಿ ಕುಡ್ಕೊಂಡು ಬಿದ್ದಿರ್ತೀಯಲ್ಲ, ಅವಾಗೆಲ್ಲ ನಿನಗೆ ಏನು ಇರಕ್ಕಿಲ್ಲ. ಈಗ ಏನಾರ ಹೇಳಿದ್ರೆ ನಿನ್ನ ಒಂದು ಪದ ಅದೇ ಒಂದೊಂದು ಅಡಿಸೆ ಆಗೋಯ್ತದೆ ನಿನಗೆ ನಿಮ್ಮ ಅವ್ವಂಗೆ. ಹಾಂ, ನೀನು ದಿನ ಬೆಳಗಾದ್ರೆ ಹಿಂಗೆ ಕುಡಿತೋರಾದ್ರೆ ಇನ್ನೇನು ನನಗೂ ಜನ್ಮ ರೋಗ್ಸಾಗಕ್ಕಿಲ್ವಾ? ಯಾವಾಗಲೂ ನೀನು ಹಿಂಗೆ ಹಿಂಗೆ ಮಾಡ್ತಾ ಇದ್ರೆ ನೀನು ಹಾಂ ಏನಾರ ಒಂದು ಹೇಳಂಗಿಲ್ಲ ಬಿಡಂಗಿಲ್ಲ. ಅಕ್ಕಪಕ್ಕದವ್ರು ಚಾಳಿ ಹೇಳ್ಕೊಟ್ಟು ನಾನು ನಿನ್ನನ್ನು ಉಗಿತಿದ್ದೀನಿ ಅನ್ನೋ ನಿಮ್ಮವ್ವ ಬೀದಿ ಕುತ್ಕೊಂಡು ಆದಿ ಬೀದಿ ಹೊರನೆಲ್ಲ ಏನು ಒಂದೇ ಸಮ ಬೈಕೊಂಡು ಕುತ್ಕೊಂತಾಳೆ. ಅಲ್ಲ, ಯಾರು ಏನಂತ ತಿಳ್ಕೊತಾರೆ? ನಿಮ್ಮವ್ವ ಹಿಂಗೆ ಬೀದಿಲಿ ಕುತ್ಕೊಂಡೆ ಮನೆಗೆ ಯಾರು ಹೋಗಂಗಿಲ್ಲ ಬರಂಗಿಲ್ಲ, ಒಂದು ನಾಯಿನೂ ಆಟಾಡಕ್ಕಿಲ್ಲ ಹಿಂಗಾದ್ರೆ ಹೇಳಿದ್ದೀನಿ ನೋಡು. ಹಾಂ.
ಗೇಯ್, ಅದೆಲ್ಲ ಬಿಟ್ಬಿಡು. ನಾಯಿನಾದರೂ ಇರಲಿ, ನಾಯಿ ಬಾಲನಾದರೂ ಇರಲಿ, ನನಗೆ ಅದು ಬೇಕಾಗಿಲ್ಲ. ನಮ್ಮವ್ವ ಹೇಳಿದ ಮಾತೇ ನಡಿಬೇಕು ಈ ಮನೇಲಿ, ಹೇಳಿದ್ದೀನಿ. ನಮ್ಮ ಅವ್ವನಿಗೆ ಏನಾರ ನೀನು ಅನ್ನೋದು ಮಾಡೋದು ಬಿಟ್ಟರೆ ಗಂಟು ಮೂಟೆ ಕಟ್ಕೊಂಡು ಒಯ್ತಾ ಇರಬೇಕು ನಿಮ್ಮ ಮನೆಗೆ, ಹೇಳಿದ್ದೀನಿ ನೋಡು. ಅರ್ಥ ಆಯ್ತೇನೇ? ಹೇ ಬಾಗಿ, ಅರ್ಥ ಆಯ್ತಾ? ಅರ್ಥ ಆಗಲೇಬೇಕು, ಇಲ್ಲ ನಿಮ್ಮ ಅಪ್ಪನ ಮನೆಗೆ ಎತ್ಕೊಂಡು ಒಯ್ತಾ ಇರ್ಬೇಕು ಲಗೇಜ್ ಈಟೆ. ದಾರಿ ಬಿಡೆ, ದಾರಿ ಬಿಡಲೇ.
ಅಯ್ಯೋ ಅಯ್ಯೋ, ನಿನ್ನ ಬಾಯಿ ಬಿದ್ದೋಗ. ಮದುವೆ ಆಗಿ 8 ವರ್ಷ ಆದರೂ ನೀನು ನಮ್ಮ ಅಪ್ಪನ ಹೆಸರು ಎತ್ತೋದು ಬಿಟ್ಟಿಲ್ವಲ್ಲ. ನಮ್ಮ ಅಪ್ಪನ ಮನೆಗೆ ಹೋಗೋಕ್ಕೆ ನೀನೇನೋ ಮಾಡ್ತಿದ್ಯಾ? ನಿನ್ನ ಗಂಡ ಅಂತ ಮದುವೆ ಮಾಡ್ಕೊಂಡು ಬಂದಿರೋದು ನಾನು ನಮ್ಮ ಅಪ್ಪನ ಮನೆಗೆ ಹೋಗಕ್ಕಲ್ಲ ಕಣ. ನೀನು ಹಿಂಗೆ ಮರ್ಯಾದೆ ಬಿಟ್ಟು ಮಾತಾಡಿದ್ರೆ ನಾನು ಮರ್ಯಾದೆ ಬಿಟ್ಟು ಮಾತಾಡ್ತೀನಿ ನೋಡಿ. ಹಾಂ.
ಎಲ್ಲ ಗ್ರಾಚಾರ ಕೆಟ್ಟೈತಿ ಇವಳಿಗೆ ಇವತ್ತು. ಗ್ರಾಚಾರ ಕೆಟ್ಟಿರೋದಕ್ಕೆ ಇವಳು ಈ ಪಾಟಿ ಬಡ್ಕೊಂತವಳೆ. ಮಾಡ್ತೀನಿ ಇರೋ ನೀನು. ಏನೇ ಮಾತಾಡಿ ಈಗ, ಮಾತಾಡಿ. ನನ್ನ ಬಾಯಿ ಬಂದಂಗಂತೀನೇ ಅದಕ್ಕೆ ಟ್ರೆಂಡೆ.
ಅಯ್ಯೋ ಅಯ್ಯೋ, ನೀನು ಕೈ ಬಿದ್ದೋಗ, ನೀನ್ ಕೈ ಬಿದ್ದೋತದ್ ಕಣೋ, ನಿಜವಾಗ್ಲೂ ಕೈ ಬಿದ್ದೋತದ್ ಬಿಡು, ನನ್ನ ಜುಟ್ಟು ಬಿಡು. ಅಯ್ಯೋ ಬರಪ್ಪ, ಬರ್ರಕ್ಕ, ಅಣ್ಣ, ಅಕ್ಕ ಎಲ್ಲ ಬರೀ ಬರೀ, ನನ್ನ ಗಂಡ ನನಗೆ ಸಾಯಿಸ್ತಾವನೆ, ಬರೋಣ. ಅಯ್ಯೋ ನಿಮ್ಮಿಬ್ರು ಗಂಡ ಹೆಂಡ್ರು ಏನಾಗದೆ ಅಂತ ಒತ್ತೊಂಟ್ರೆ ನಿಮ್ದಿಬ್ರು ಜಗಳ ನೋಡೋಕ್ಕಾಗಲ್ಲ ನಮಗೆ. ಜಗಳ ಬಿಡ್ಸೋದೇ ಆಗೋಯ್ತದೆ, ಅಕ್ಕಪಕ್ಕ ಯಾರು ಇರೋಂಗಿಲ್ಲ ಬಿಡ್ರಿ ಇಲ್ಲಿ. ಅಲ್ಕಂತಿಮ್ಮಜ್ಜಿ, ಅವರಿಬ್ರು ಹಿಂಗೆ ಆಡ್ತಾವ್ರೆ ಗಂಡ ಹೆಂಡ್ರು, ನೀನು ನೋಡ್ಕೊಂಡು ಸುಮ್ ಕುತ್ಕೊಂಡಿದ್ಯಲ್ಲ, ಯಾವಂತಿಕ ಅದನ್ನೇ ಬಿಡು ಅಂತ ಹೇಳು ನಿನ್ನ ಮಗಂಗೆ. ಯಾಕೆ ಹಿಂಗೆ ಅಟ್ಟಿನಾಗ ಕುತ್ಕೊಂಡು ಊರವರೆಲ್ಲ ನೋಡಂಗೆ ಮಾಡ್ಕೊಂತೀರ? ಎದ್ ನಡ್ರಿ ಒಳಗಡಿಕೆ, ಹೇಳು ನಿನ್ನ ಮಗಂಗೆ ಬಿಡು ಅಂತ ಅವಳನ್ನ. ಬೆಳಗ್ಗೆ ಸಂಜೆ ಆದರೆ ನೀವು ಹಿಂಗೆ ಆಡ್ಕೊಂಡು ಕುತ್ಕೊಂಡಿದ್ರಿ ಯಾರು ಏನಂತಾರೆ ಅಟ್ಟಿನಾಗೆ? ಏ ಬಿಡ ಬಿಡ್ ಬಿಡ್ರಿ ಇನ್ನ ನೀವಿಬ್ರು ಗಂಡ ಹೆಂಡ್ರಿ. ಏ ನಡಿಯ, ಏ ಬಾಗಿ ಬಾಯಿ ಕಡೆ ಬಂದ್ಬಿಡು ನೀನು.
ಬೇ ಅವಕ್ಕ ಬಂದು ಹೇಳೈತಿ ಅಂತ ಬಿಟ್ಟಿದ್ದೀನಿ, ಇಲ್ದಿದ್ರೆ ಇವತ್ತು ನೀನು ಸಿಗ ತೋರಣ ತೋರಣ ಕಟ್ಬಿಡ್ತಿದ್ದೆ ಬಾಂಚ.
ಅದು ಹೆಂಗೆ ಸಿಗುತ್ತೆ ಸಿಗಿ ಬಾರ್ಲ ಬಾರ್ಲ ಸಿಗಿ ಬಾರ್ಲ. ಏ ಅಕ್ಕಯ್ಯ, ನಿನ್ ದಾರಿ ಬಿಡು, ಬಾಯಿ ಕಡೆಗೆ ಅವ್ನು ಬಂದು ಸಿಗಲಿ, ಹೆಂಗೆ ಸಿಗುತ್ತೆ ತೊಣ ಕಟ್ತಾನೆ. ನಾನು ಇವತ್ತು ನೋಡೇ ಬಿಡ್ತೀನಿ. ಇವತ್ತು ಅವನು ಇರಬೇಕು ಇಲ್ಲ ನಾನು ಇರ್ಬೇಕು. ನಡಿಯಕ್ಕ ನೀನು ಆ ಕಡೆ ನಿಂತ್ಕ. ನೋಡ್ದ ನೋಡ್ದ ಇವಳು ದಿಮಾಕ, ಇಷ್ಟಾದ್ರೂ ಬೀದಿನಲ್ಲಿ ಸೋರಿ ಸಮ ನಿಂತ್ಕಂತಾಳೆ ಗಂಡಂಗಿ. ಏ ತಿಮ್ಮಜ್ಜಿ, ನೀನು ಸುಮ್ ಕೂತ್ಕೋ. ಏನು ಉರಿಯ ಬೆಂಕಿನ ತುಪ್ಪ ಸರಿಯ ಕೆಲಸ ಮಾಡಕ್ ಹೋಗ್ಬೇಡ. ಯೋ ನೀನು ಮಾತಾಡ್ತಿರೋದು ಏನಾರ ಬುದ್ಧಿಗಿದ್ದಿ ನೆಟ್ಕೈತೆ ಏನು ಅಂತೀನಿ ನಿನಗೆ. ಅಲ್ಲ ಅವರಿಬ್ರು ಹಂಗೆ ಕಿತ್ತಾಡ್ತಾರ ಆ ಪಾಟಿ, ಏನೋ ಬುದ್ಧಿ ಮಾತು ಹೇಳೋದು ಬಿಟ್ಟು ನೀನು ಏನು ನೀನು ಸರಿ ಸರಿ ತಗೋ, ನಿನ್ನ ನ್ಯಾಯನೂ ಸರಿ ಇಲ್ಲ. ಏ ಸಿದ್ದವ, ನಿನಗೆ ಇವೆಲ್ಲ ಗೊತ್ತಾಗ್ತಿಲ್ಲ, ಏಳು ಇದು ನಿನಗೆ ಅರ್ಥ ಆಗಕ್ಕಿಲ್ಲ. ಬಾ ಬಾ ಈ ಕಡೆಗೆ, ಗಂಡ ಅದನ್ನು ಬುದ್ಧಿ ಕಲ್ಸ್ಕೊತಾನೆ, ನೀನು ನಡಿ. ಅಲ್ಲ ಏನು ಮಾಡಬೇಕು ಅಂತಿದ್ದೀರಾ ಹುಡುಗಿನ ಈಗ ನೀವು? ಎರಡಾಳುವೆ ಹಿಂಗೆ ಸೇರ್ಕೊಂಡು ಈ ಪಾಟಿ ಅವಳಿಗೆ ಹಿಂಸೆ ಕೊಡ್ತಿದ್ರಿ, ಏನ್ ಮಾಡ್ತಾಳ ಅವಳೀಗ? ಅಕ್ಕಯ್ಯ ನಿನ್ ಕಡೆ ಬಾ, ಬಂದ್ಬಿಡು. ಏನ್ ಮಾಡ್ತಾನೆ ನೋಡ್ತೀನಿ. ಇವ್ರದ್ದು ಅವೊಂದು ಮಗಂದು ಓಲಿ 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 ಅಂತ ನಾನು ಬಿಟ್ಕೊಂಡು ಬಂದ್ರೆ ಇದು ಇಲ್ಲಿಗೆ ನಿಲ್ಲಕ್ಕಿಲ್ಲ, ಯಾಕೋ ಜಾಸ್ತಿ ಆಯ್ತೈತೆ. ಅದೇನಾಗುತ್ತೆ ಈ ಸರಿ ನೋಡೇ ಬಿಡ್ತೀನಿ ಬಾ.
ಅಲ್ಲ ಇಲ್ಲಿ ಏನಾಯ್ತೈತೆ? ಏ ಸೇಕ್ರಿ, ಯಾಕ್ಲ ಯಾಕ್ಲ ನೀನು ಹಿಂಗೆ ಆಡ್ತಿದ್ಯಾ? ನೀನು ಕುಡ್ಕ ಬಂದು ಆ ಹುಡುಗಿ ಮ್ಯಾಗ ಸುಮ್ಮನೆ ಹೊಡೆಯೋದು ಬಡಿಯೋದು. ಹಾಂ, ನಿಮ್ಮ ಇಡೀ ಜಗಳ ಇಡೀ ಊರಿಗೆ ಕೇಳಿಸ್ತೈತಿ. ಆ ಪಾಟಿ ಕಿವಾಡ್ ಕಿರ್ಚಾಡ್ತಿದ್ದೀರ. ಏನಪ್ಪ ನಿಮ್ಮದು ಏನು ಒತ್ತು ಹೊಂಟ್ರಿ ಇದೇ ಆಗೋಯ್ತಂತ.
ಏ ನಡಿಯಮ್ಮ, ಏ ನೀನು ನಡಿ ನೀನು. ಏ ಭಾಗ್ಯಮ್ಮ, ನಡಿ ನಡಿ ಒಳಕ್ಕೆ. ಯೋ ನಿನ್ಗಾನ ಬುದ್ಧಿ ಬೇಡವಾ? ಯೋನ ನಿನ್ನ ಬುದ್ಧಿವಂತೆ ಅನ್ಕೊಂಡಿದ್ದೆ ಬಿಡು ನಾನು ನಿನ್ನ. ನೀನು ಹಿಂಗೆ ಆಡ್ಕೊಂಡು ನಿಂತ್ಕೊಂತೀಯಲ್ಲ. ಏನೋ ಅವ್ನು ಕುಡ್ದಾನೆ, ಅವನ ಸರ ಸಮಾನ ನಿಂತ್ಕೊಂಡು ನಿನ್ನ ಆಡ್ಕೊಂಡು ನಿಂತ್ಕೊಂಡ್ರೆ ಇವನ್ ಸಂಸಾರ ಐತೈತ? ಏ ನಡಿ ನಿನ್ನ ಭಾಗ್ಯಮ್ಮ ನಡಿ. ಏ ಕರ್ಕೊಂಡೋಗೆ, ಏ ಸಿದ್ಧಿ ಕರ್ಕೊಂಡೋಗ ಅವಳದು ಹುಡ್ಗಿನ ಒಳಗಕ್ಕೆ.
ಅಯ್ಯೋ ಸೋಮಣ್ಣ, ನಿಂಗೆ ಗೊತ್ತಿಲ್ಲ, ಸುಮ್ಮನೆ ಇರು. ಈ ನನ್ನ ಮಗ ನನಗೆ ಕುಡ್ಕ ಬಂದು ಒಂದು ಕಾಟ ಕೊಟ್ಟಿಲ್ಲ ಇವನು. ಒಂದ ಎರಡ ಇವನಿಂದ ನಾನು ಅನ್ಭವಿಸಿರೋದು. ಇನ್ನು ಎಷ್ಟು ಅಂತ ಅನ್ಭವಿಸ್ಕೊಂಡು ಕುತ್ಕೊಂಡ್ಲಿ, ಏಟು ವರ್ಷ ಅಂತ ಅನ್ಭವಿಸ್ಕೊಂಡು ಕುತ್ಕೊಂಡ್ಲಿ. ಅದ್ರ ಜೊತೆಗೆ ಇವ್ರ ಅವ್ವ ಮಗನ್ ನನ್ನ ಕೈಲಿ ಎಳಗಕ್ಕಾಗಿಲ್ಲ. ಇವನಾತದ ಆಯ್ತು ಬಿಡು, ಇವತ್ತು ನಿರ್ಧಾರ ಮಾಡ್ಕೊಬಿಟ್ಟಿದ್ದೀನಿ, ಇವನಾಯ್ತದ ಆಗ್ಲಿ.
ಏ ಸಿದ್ಧಿ ಕರ್ಕೊಂಡೋಗು, ಆ ಭಾಗ್ಯಮ್ಮನ ಕರ್ಕೊಂಡೋಗು. ಹ್ಞೂ ಹೊಸಿ ತಣ್ಣಗಾಗ್ಲಿ. ಯಾರು ಇಬ್ರು ಬಿಟ್ರೆ ಯಾರು ಯಾರು ಕಮ್ಮಿ ಇಲ್ಲ, ಹಂಗೆ ಆಡ್ತಾರಲ್ಲ ಇವರು. ಏನಂತಾರೆ ಅಕ್ಕಪಕ್ಕದ ಜನಗಳು, ಹಾದಿ ಬೀದಿನಲ್ಲಿ ಹೋಗೋರು. ಇದೇ ಆಗೋಯ್ತಲ್ಲ ಇವ್ರದ್ದು ಹೊರ್ತೊಂಟ್ರು. ಏನೋ ಒಬ್ರು ಸೋತ್ರು ಒಬ್ರು ಗೆಲ್ಲನ ಅನ್ನಲ್ಲ, ಎಲ್ಲ ನಾನು ನಾನು ಅಂತ ನಿಂತ್ಕೊತೀರ ಬಾಗ್ಲಲ್ಲಿ ಎಟ್ಟಿನಾಗಿ. ಕರ್ಕೊಂಡು ನಡಿಯ ನೀನು.
ಏ ನಡಿ ನೀನು ಬಾಕಿ ನಡಿ, ನೀನು ಒಳಗೆ ನಡಿ. ಅವನೇನೋ ಕುಡ್ದಂಗೆ ಆಡ್ತಾನೆ ಅಂತ ನೀನು ಒಳ್ಳೆ ನಡಿ ನಡಿ ನೀನು. ಎಷ್ಟು ಅಂತ ನೋಡ್ಲಿ, ಒಂದಿನ ಒಂದು ಕಾಲನ ನೆಮ್ಮದಿ ಇಲ್ದಂಗೆ ಆಗೋಯ್ತು ನನ್ನ ಜೀವನ. ಯಾವಾಗಲೂ ಹಿಂಗೆ ಉರಿದು ಹೋಗ್ತಾನೆ ನನ್ನ. ನಾನು ಏನು ಮಾಡೋಣ? ಆಯ್ತು ನಡಿ ನೀನು ಒಳಗೆ ನಡಿ, ಎಲ್ಲ ಸಮಾಧಾನ ತಣ್ಣಗಾಗ್ಲಿರೋಷ್ಟು ನಡಿ. ಏ ತಿಮ್ಮಾಜಿ, ನೀನುವೇ ಅರ್ಥ ಮಾಡ್ಕೋಬೇಕು ಹಸಿ. ನೀನು ಬಂದು ಹಿಂಗೆಲ್ಲ ಹೇಳಿ ಚಾಡಿ ಪಾಡಿ ಹುಡುಗಿ ಮ್ಯಾಗೆ ನೀ ಏನು ಬಿಡು, ಅವಳನ್ನ ಕುಡ್ಕೊ ಬರಕ್ಕೆ ಹಂಗಂತಾನೆ ಅಂತ ನೀನು ಸುಮ್ಮನೆ ಆಗಲ್ಲ ಅರ್ಥ ಮಾಡ್ಕೊಂಡು. ಹಾಂ, ಯಾರೇನು ಹೇಳ್ಕೊಡಕ್ಕೆ ಬರ್ತಾರೆ ನಿಮ್ಮ ಮನೆ ಬಾಗ್ಲನಾಗೆ? ಅಲ್ಲ, ಹೇಳ್ಕೊಟ್ಟು ಏನಾಗ್ಬೇಕವ್ರೆ ನಿನ್ನಿಂದ? ಏನು ಸಿರಿ ಸಂಪತ್ತು ನಿನ್ನಿಂದ ಹೊತ್ಕೊಂಡು ಹೋಗ್ಬೇಕಾ ಎಲ್ಲರೂ? ಎಲ್ಲ ನಿಂದ ಅದೆಲ್ಲ. ಈ ಕಾಲದಲ್ಲೂ ನೋಡವ, ನೀನು ನಾಯನಾಜ ಕಲೀಲಿಲ್ಲ ಅಂದರೆ ಕಷ್ಟ ಆಯ್ತದೆ. ಹೇಳೋದು ಹೇಳೋದು ನಿನ್ನಿಷ್ಟ.
ಹ್ಞೂ ಕಣ್ತಿಮ್ಮಜ್ಜಿ, ಹ್ಞೂ ನೀನುವೇ ಹೊಸಿ ಮನೆಗೆ ಹಿರಿಯಳಾಗಿ ಅರ್ಥ ಮಾಡ್ಕೋಬೇಕು. ನೀನೇ ಹಿಂಗೆ ಆಡಿದ್ರೆ ಮನೆ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತ್ಕೊಂತದೆ. ಹ್ಞೂ ಬೇಜಾರು ಮಾಡ್ಕೊಂಬೇಡ, ಹೇಳೋದು ಹೇಳಿದ್ದೀನಿ. ಹ್ಞೂ ಸೇಕ್ರಿ ನಡಿಯ ನೀನು ಹೋಗ. ಹೋಗ್ಬಿಟ್ಟು ಏನಾರ ಉಂಡ್ಬಿಟ್ಟು ಮನೆ ಕಡೆಗಿದ್ರೆ ಮನೆಗೆ ತಿರ್ಗಾ ಹುಡ್ಗಿ ಮ್ಯಾಕೆ ಹೋಗ್ಬೇಡ ಜಗಳಕ್ಕೆ. ಇದೇ ಆಗೋಯ್ತತ್ತ ನಿಮ್ಮದು. ನಡಿಯೇ ಸೀತಿ, ಮನೆ ಕಡೆ ನಡಿ ಬರ್ರಿ.